ಬೀದರ್ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಸಾಕಷ್ಟು ಹಗರಣಗಳು ನಡೆಯುತ್ತಲಿದ್ದು, ಇತ್ತೀಚೆಗೆ ಬೀದರ್ ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಾದ ಹಗರಣದ ಸದ್ದು ಮಾಡದೆ ಹೀಗೆಂದು ಹೇಳುತ್ತಾರೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 2022-23ನೇ ಸಾಲಿನಲ್ಲಿ ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲೊಂದಾದ ಚಿದ್ರಿ ರಸ್ತೆಯಲ್ಲಿರುವ ಸಿದ್ದರಾಮಯ್ಯ ಬಡಾವಣೆ ಮತ್ತು ನೌಬಾದ್ನಲ್ಲಿರುವ ವ್ಯಾಲ್ಯೂ ಲೇಔಟ್ಗಳಲ್ಲಿ ತಲಾ 8 ನಿವೇಶನಗಳು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಗ್ರಾಮದ ಸರ್ವೆ ನಂಬರ್ 22/2, 21/1ರಲ್ಲಿರುವ 26 ಎಕರೆ ನಿವೇಶನ ಹಂಚಿಕೆಯಲ್ಲಿ ಗೋಲ್ಮಾಲ್ ನಡೆದಿದ್ದು, ಈ ಎಲ್ಲವುಗಳ ಬಗ್ಗೆ ತನಿಖೆ ನಡೆಸಲು ವಿಧಾನ ಪರಿಷತ್ ಕಲಾಪದಲ್ಲಿ ನಾನು ಸರ್ಕಾರದ ಗಮನಕ್ಕೆ ನಡೆಸಲು ವಿಧಾನ ಪರಿಷತ್ ಗೂನಳ್ಳಿ ಗ್ರಾಮದ ಸರ್ವೆ ನಂಬರ್ 22/2, 21/1ರಲ್ಲಿರುವ 26 ಎಕರೆ ನಿವೇಶನ ಹಂಚಿಕೆಯಲ್ಲಿ ಗೋಲ್ಮಾಲ್ ನಡೆದಿದ್ದು, ಈ ಎಲ್ಲವುಗಳ ಬಗ್ಗೆ ತನಿಖೆ ನಡೆಸಲು ವಿಧಾನ ಪರಿಷತ್ ಕಲಾಪದಲ್ಲಿ ನಾನು ಸರ್ಕಾರದ ಗಮನಕ್ಕೆ ತಂದಿರುತ್ತೇನೆ. ಅದಕ್ಕೆ ಮಂತ್ರಿಗಳು ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ 19/8/2023ರಲ್ಲಿ ಒಂದು ತನಿಖಾ ತಂಡ ಹಾಗೂ ನಗರ ಹಾಗೂ ಗ್ರಾಮೀಣ ಯೋಜನಾ ಇಲಾಖೆ ಧಾರವಾಡ ಇವರ ಒಂದು ತನಿಖಾ ರಚಿಸಿ ತನಿಖೆ ಮಾಡಲು ಸರ್ಕಾರ ಆದೇಶ ನೀಡಿತು. ಅದರನ್ವಯ ಸರ್ಕಾರವು ಕಾನೂನಿನ ಮೊರೆ ಹೋಗಿ ಈ ಹಗರಣದ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ಬಳಿಕ ಹಗರಣದಲ್ಲಿ ಶಾಮೀಲಾಗಿದ್ದರೆ ಹಿಂದಿನ ಬುಡಾ ಅಧ್ಯಕ್ಷರಾದ ಬಾಬು ವಾಲಿಯವರ ವಿರುದ್ಧ ಭಾರತೀಯ ದಂಡ ಸಂಹಿತೆ 409ರನ್ವಯ ಜಾಮೀನು ರಹಿತ ಕೇಸ್ ದಾಖಲಿಸಲು ಹಾಗೂ ಇದರಲ್ಲಿ ಸರ್ಕಾರದ ಬೋಕಸ್ಗೆ ಆರ್ಥಿಕ ಹಾನಿಯಾದರೆ ಅವರಿಂದ ಹಣ ವಸೂಲಿ ಮಾಡಲು ಹಾಲಿ ಬುಡಾ ಆಯುಕ್ತರಿಗೆ ನಿರ್ದೇಶನ ನೀಡಿತು. ಆದರೆ ಹಾಲಿ ಬುಡಾ ಆಯುಕ್ತರಾದ ಶ್ರೀಕಾಂತ್ ಅವರು ಬಿಜೆಪಿ ರಾಜಕೀಯ ಪ್ರಭಾವಿಯೊಬ್ಬರು ಸಂಬಂಧಿಯಾಗಿರುವುದರಿಂದ ಈ ವಿಚಾರವಾಗಿ ಕ್ರಮ ಕೈಗೊಳ್ಳಲು ಮೀನಾಮೇಷ ಎಣಿಸುತ್ತಿದ್ದಾರೆಂಬ ಅನುಮಾನ ವ್ಯಕ್ತವಾಗುತ್ತದೆ ಎಂದು ಅರಳಿ ಹೇಳಿದರು. ಶಾಹೀನ್ ಕಾಲೇಜು ಎದುರುಗಡೆ ಇರುವ ಕೇರ್ ಪ್ರದೇಶದ ಅಭಿವೃದ್ಧಿಗೆ 2 ಕೋಟಿ ಹಾಗೂ ಪಾಪನಾಶ್ ಕೆರೆ ಮೇಲಿನ ಫುಟ್ಪಾತ್ ಅಭಿವೃದ್ಧಿಗೆ 2 ಕೋಟಿಯಂತೆ ಹಣ ಬಿಡುಗಡೆಯಾಗಿದ್ದು, ಇದರಲ್ಲಿ ಆಗಿನ ಅಧ್ಯಕ್ಷರಾದ ಬಾಬು ವಾಲಿ ಅವರದ್ದೇ ಕೈವಾಡವಿರುತ್ತದೆ. ನಾನು ಹಾಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಮತ್ತು ಮಾಜಿ ಎಂಎಲ್ಸಿ ರಘುನಾಥರಾವ್ ಮಲ್ಕಾಪುರೆ ಕೇವಲ ಸಭೆಗಳಿಗೆ ಮಾತ್ರ ಸೀಮಿತರಾಗುತ್ತಿದ್ದೇವೆ. ಆದರೆ ಈ ಎಲ್ಲ ಅಕ್ರಮಗಳಿಗೆ ಮಾಜಿ ಬುಡಾ ಅಧ್ಯಕ್ಷ ಬಾಬು ವಾಲಿ ಹಾಗೂ ಆಗಿನ ಬುಡಾ ಆಯುಕ್ತ ಅಭಯ್ ಕುಮಾರ್ ಪಾಟೀಲ್ ಅವರೇ ಪ್ರಮಾದ ಎಸಗಿದ್ದಾರೆ. ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಬುಡದಲ್ಲಾದ ಅಕ್ರಮ ವಿಚಾರವಾಗಿ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಗಮನಕ್ಕೂ ತರಲಾಗಿದ್ದು, ನಾಳೆ ಅಥವಾ ನಾಡಿದ್ದು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಇದರ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳಲು ಆಗ್ರಹಿಸುತ್ತೇನೆ. ಅದು ಸಹ ಸಾಧ್ಯವಾಗದಿದ್ದರೆ ಹೈಕೋರ್ಟ್ ಮೊರೆ ಹೋಗಿ ಕಾನೂನು ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ನ್ಯಾಯವಾದಿ ಗೌತಮ್ ವಾಗ್ರಾಜ್ ಉಪಸ್ಥಿತರಿದ್ದರು.
ಈಗಾಗಲೇ ನನ್ನ ಅವಧಿ, ವಿಧಾನ ಪರಿಷತ್ ಸದಸ್ಯನ ಅವಧಿ 6 ವರ್ಷ ಮುಗಿದು 17ನೇ ತಾರೀಕಿಗೆ ಮುಗೀತು. ಆ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಭೇಟಿಯಾಗಬೇಕು, ಡಿಸ್ಕಸ್ ಮಾಡಬೇಕು ಅನ್ನೋದು ಒಂದು ಕಾರಣದಿಂದ ಹಾಗೂ ಇನ್ನೊಂದು ಮಹತ್ವವಾದ ಪ್ರಕರಣವನ್ನು ತಮ್ಮೆದುರಿಗೆ ಬೆಳಕಿಗೆ ತರಬೇಕನ್ನೋ ಉದ್ದೇಶದಿಂದ ನಮ್ಮ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಹಲವಾರು ಹಗರಣಗಳು ನಡೀತಾ ಇದ್ದವು. ಆ ಹಗರಣಗಳ ಬಗ್ಗೆ ತಮಗೆ ಹೇಳಿದ್ರೆ ನೀವು ಸಹಜವಾಗಿ ಅದು ಒಂದು ನಿಯಮ ಅದ, ನಿಯಮದ ಅದಕ್ಕೆ ಏನು ದಾಖಲೆ ಇದಾವ ಅಂತ ಕೇಳ್ತೀರಿ. ಆ ಉದ್ದೇಶದಿಂದ ನಾನು ಹೆಚ್ಚಿಗೆ ಅವು ಇವು ಹೇಳಕ್ಕೆ ಹೋಗಲ್ಲ, ಭಾಳಷ್ಟು ಅದಾವ ಪ್ರಕರಣಗಳು. ಆದರೆ ಈ ಹಿಂದೆ 2000 ಡಿಸೆಂಬರ್ 2020ರಿಂದ ಏನು 23ರವರೆಗೆ ಏನು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಬೆಳಕು ಚೆಲ್ಲಬೇಕಂತಂದು ನಾನು ಬಂದಿದ್ದೆ. ನಾನು ಕಳೆದ 2021ರ ಮಾರ್ಚಿಂದ ಸತತವಾಗಿ ಬೂಡಾ ಆಯುಕ್ತರಿಗೆ, ಅಲ್ಲಿನ ಅಧ್ಯಕ್ಷರಿಗೆ, ಅಂದಿನ ಅಧ್ಯಕ್ಷರಾದಂಥ ಶ್ರೀ ಬಾಬು ವಾಲಿ ಅವರಿಗೆ ಹಲವಾರು ಪತ್ರ ಬರೆದೆ. ಈ ರೀತಿಯ ತಪ್ಪಾಗ್ತಾಯಿದೆ, ಸರಿ ಮಾಡಿರಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರಿ, ಪಬ್ಲಿಕ್ಕಿಗೆ ಹರಾಸ್ಮೆಂಟ್ ಮಾಡಬೇಡ್ರಿ, ಎಲ್ಲ ಹೇಳ್ಕೋತ ಬಂದೆ. ಆದರೆ ಯಾವುದೋ ಅವ್ರು ಕಿವಿಗೊಡಲಿಲ್ಲ. ಅಧ್ಯಕ್ಷ ಆಮೇಲೆ ಆಯುಕ್ತರಾದ ಅಭಯ್ ಕುಮಾರ್ ಅವರು ಇಲ್ಲಿಗಲ್ ಎಲ್ಲ ಆ್ಯಕ್ಟಿವಿಟೀಸ್ ನಡೆಸ್ತಾಯಿದ್ರು. ಅದಕ್ಕೆ ನಾನು ಭಾಳ ರೋಷ ಹೋದೆ. ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಹಲವು ಬಾರಿ ಪತ್ರ ಬರೆದೆ. ಆ ಸರ್ಕಾರದಿಂದ, ಆ ಸರ್ಕಾರದಲ್ಲಿ ಏನು ಇದಿದೆ, ಹಿಂದಿನ ಗೌರ್ಮೆಂಟ್ನಲ್ಲಿ ಏನು ಸೆಕ್ರೆಟರಿ ಇದೆ, ಆ ಸೆಕ್ರೆಟರಿಯಲ್ಲಿ ಏನು ಅಡ್ಜಸ್ಟ್ಮೆಂಟ್ ಇತ್ತು ಗೊತ್ತಿಲ್ಲ, ಅದು ಯಾವುದೂ ಬೆಳಕಿಗೆ ಬರ್ತಿಲ್ಲ. ಅದಕ್ಕೆ ನಾನು ಸಿಟ್ಟತ್ತಿ ನಾನು ಸದನದಾಗ ಒಂದು ಅವಕಾಶ ಇತ್ತು, ನಾನು ಸದನದಾಗ ಮಾತಾಡೋಕ್ಕೆ. ಸದನದಾಗ ಪ್ರಶ್ನೆ ಹಾಕಿದೆ, ಪ್ರಶ್ನೆಗೆ ಉತ್ತರ ಕೊಟ್ಟು ಆನಂತರ ಒಂದು ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಅವ್ಯವಹಾರ ನಡೆದಿದೆ, ಭ್ರಷ್ಟಾಚಾರ ಆಗಿದೆ, ಏನಾಗಿದೆ ನೋಡ್ರಿ ಅಂತಂದು ದಿನಾಂಕ 19/8/2023ರಂದು ಒಂದು ತನಿಖಾ ತಂಡ ಮಾಡಿದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ತನಿಖಾ ತಂಡ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಅಧಿಕಾರಿಗಳು ಧಾರವಾಡ ಇವರ ನೇತೃತ್ವದಲ್ಲಿ ಒಂದು ತಂಡ ಬಂತು. ಎರಡೂ ತಂಡ ತನಿಖೆ ಮಾಡಿ ಇಲ್ಲಾದಂಥ ಅವ್ಯವಹಾರ ಬಗ್ಗೆ ವಿಶೇಷವಾಗಿ 22 ಗೋರ್ನಡಿ 22/1, 22/1 2, 26/1 ಈ ಲೇಔಟ್ನಲ್ಲಿ ಸರ್ವೆ ನಂಬರ್ 2/2, 21/1 ಇವು ಎರಡು ಸರ್ವೆ ನಂಬರ್ ಅಲ್ಲದೆ 22/2, 21/1 ಈ ಎರಡು ಲೇಔಟ್ನಲ್ಲಿ ಇದು ಸುಮಾರು 26 ಎಕರೆ 17 ಗುಂಟೆನೇ ಇರಬೇಕು. ಇಲ್ಲಿ ಯಾವುದೇ ಬೂಡಾದ ಪ್ರಕ್ರಿಯೆ ಆಗ್ಲಾರ್ದೇ ರೋಡ್ ಆಗಬೇಕು, ನಲ್ ಆಗಬೇಕು, ಆಮೇಲೆ ಎಲೆಕ್ಟ್ರಿಸಿಟಿ ಬರಬೇಕು, ಆ ನಂತರ ಮಾರಾಟ ಮಾಡಬೇಕು, ಹಂಚಿಕೆ ಮಾಡಬೇಕು, ಬೇರೆಯವ್ರಿಗೆ ಯಾರಿಗೆ ಕಾಲ್ ಮಾಡಿ ಹಂಚಿಕೆ ಮಾಡೋ ಪದ್ಧತಿ ಇದೆ. ಆ ಪದ್ಧತಿ ಮಾಡಲಾರ್ದೇ ಯಾವುದೂ ಅಲ್ಲಿ ರಸ್ತೆ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ವಾಟರ್ ಸಪ್ಲೈ ಇಲ್ಲ, ಅಂಡರ್ಗ್ರೌಂಡ್ ಡ್ರೈನ್ ಇಲ್ಲ, ಇಂಥ ಇಲ್ಲದ ಟೈಮಿನಾಗ ಅವರು ಕಾಲ್ ಮಾಡಿ ಪೇಪರ್ನಾಗೆ ಇದು ಹಂಚಿಕೆ ಮಾಡಿದ್ರು. ಆ ಹಂಚಿಕೆ ಮಾಡೋ ಟೈಮಿಗೆ ನಾನು ಹೇಳಿದೆ, ಇದೆಲ್ಲ ಸರಿ ಇಲ್ಲ, ಮಾಡಬೇಡ್ರಿ, ಕಂಪ್ಲೀಟ್ ಆದಂಗೆ ಮಾಡಬೇಕು. ನಾವು ಪ್ರೈವೇಟ್ ಲೇಔಟಾಗಿ ಮಾಡಿದಾಗ ಅವರಿಗೆಲ್ಲ ಕರೆಕ್ಟಾಗಿದ್ರೆ ಮುನ್ಸಿಪಾಲ್ಟಿ KWSದಿಂದ ಎಲ್ಲ KBಯಿಂದ ಸರ್ಟಿಫಿಕೇಟ್ ತೊಗೊಂಡ್ಮೇಲೆ ನಾವು ಅಪ್ರೂವ್ ಕೊಡ್ತೀವಿ. ಆ ರೀತಿ ಮಾಡೋಣ ಬೇಡ ಅಂತಂದರು. ಇವರು ನನ್ನ ಮಾತಿಗೆ ಯಾವ್ದು ಬೆಲೆ ಕೊಡಲಾರ್ದೇ ತನ್ನ ಒಂದು ಇದರಿಂದ ಏನಂತಾರೆ ಅದಕ್ಕೆ ತಮ್ಮ ಪವರ್ ಯೂಸ್ ಮಾಡೋಕ್ಕಂತ ಒಂದು ಇದ್ರ ಮಾಡಿ ಪೇಪರ್ನಾಗ ಕಾಲ್ ಮಾಡಿ ಯೂಟ್ಯೂಬ್ ಮುಖಾಂತರ ಏನು ಹಂಚಿಕೆ ಮಾಡ, ಆ ಹಂಚಿಕೆ ಮಾಡೋ ಪದ್ಧತಿ ಸರಿಯಲ್ಲ, ಮಾಡಬೇಡ್ರಿ ಅಂತ ನಾನು ಪತ್ರ ಕೂಡ ಬರೋದು. ಆ ಪತ್ರಕ್ಕೂ ಬೆಲೆ ಕೊಡಲಾರ್ದೇ ಅವರು ಅದೇ ರೀತಿ ಯಾರಿಗೆ ಬೇಕದು ಅವ್ರವ್ರಿಗೆ ಕರೆಸಿ ಅವ್ರ ಹೆಸರು ಬರ್ಸಿ ಅವ್ರಿಗೆ ಕೊಟ್ಟಿದ್ದಾರೆ. ಹಂಚಿಕೆ ಮಾಡೋದ್ರ ಅದಕ್ಕೆ ಏನಾರ ದುಡ್ಡು ಏನಾರ ಇರ್ತದಲ್ಲ, ಈಗ 4 ಲಕ್ಷ ಒಂದು ಪ್ಲಾಟ್ ಕೊಟ್ಟಿರಿ, 5 ಲಕ್ಷ ಒಂದು ಪ್ಲಾಟ್ ಕೊಟ್ಟಿರಿ, ಈಗ ಯಾರೇ ಜಾಸ್ತಿ ಜನ ಬಂತಂದ್ರೆ ಇನ್ನೂ ಹೆಚ್ಚಿಗೆ ಆಗ್ಬೋದು, ನಿಮ್ಗೆ ನಮ್ಮ ಇದಕ್ಕೆ ಪ್ರಾಧಿಕಾರಕ್ಕೆ ಲಾಭ ಆಗ್ತದೆ, ಇನ್ನೂ ಡೆವಲಪ್ ಮಾಡೋಕ್ಕೆ ಸಾಧ್ಯ ಆಯ್ತದೆ ಅಂದ್ರೆ ಅವ್ರು. ಈಗ ನಮ್ಮ ಲೀಗಲ್ ಅಡ್ವೈಸರ್ ಆದ ಗೌತಮ್ ಅವ್ರು ಬಂದಿದ್ದಾರೆ. ಹಾಗೆ ಆಮೇಲೆ ಸಿದ್ದರಾಮಯ್ಯ ಲೇಔಟ್ ಚಿದ್ರಿಯಲ್ಲಿರುವ 125 ಸರ್ವೆ ನಂಬರ್, ಇದರಲ್ಲಿ ಒಂದು ಎಂಟು ಸೈಟ್ಗಳಿತ್ತು, ಓಪನ್ ಸೈಟ್ಸ್. ಆಮೇಲೆ ಈ ನೌಬಾದ್ನಲ್ಲಿ ವ್ಯಾಲ್ಯೂ ಅಂತದೆ ಅಲ್ಲಿ ಲಾಸ್ಟಿಗೆ, ಅಲ್ಲಿ ಒಂದು 8 ಪ್ಲಾಟ್ ಇದ್ದು, ಕಾರ್ನರ್ ಪ್ಲಾಟ್ಗಳು, ಸೈಟು ಅನ್ಸೈಜ್ ಸೈಟು, ವ್ಯಾಲ್ಯೂ ಅಂತ ಅದ್ರ ಹೆಸರೇ ವ್ಯಾಲ್ಯೂ. ಸಿದ್ದರಾಮಯ್ಯ ಲೇಔಟಾಗ 40 13, 40 40, 40 50, 40 60 ಹಿಂಗೆ 9 ಸೈಟಲ್ಲಿ ಇದ್ದಿದ್ದು. ಅಟ್ 14 14ರಲ್ಲಿ 9 ಸೈಟು, ಆಮೇಲೆ 8 ಸೈಟ್ ಇಲ್ಲಿ ವ್ಯಾಲ್ಯೂನಾಗ. ಅವು ನಾನು ಹೇಳಿದೆ, ಇವು ಆಕ್ಷನ್ ಮಾಡಿರಿ, ಕಾರ್ನರ್ ಪ್ಲಾಟ್ ಅದಾವ, ಓಪನ್ ಪ್ಲಾಟ್ ಅದಾವ, ಯಾರ ಆ್ಯಕ್ಷನ್ ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಬರ್ತದೆ, ಇಲ್ಲ ಅಂಥೇಳಿ ಅವರು ತಾನೇ ಎಲ್ಲ ಒಳ ಒಪ್ಪಂದ ಮಾಡ್ಕೊಂಡು ಒಂದು ನೋಟಿಫಿಕೇಶನ್ ಹಾಕ್ದಂಗೆ ಮಾಡಿ, ನಾ ಆ ನೋಟಿಫಿಕೇಶನ್ ಕೂಡ ಅಬ್ಜೆಕ್ಷನ್ ಮಾಡಿದೆ. ಆ ನೋಟಿಫಿಕೇಷನು ಈ ನಮ್ಮ ಪತ್ರಕರ್ತರೊಬ್ಬರು ಅವ್ರ ಹೆಸರು ಹೇಳಕ್ಕೆ ಬಯಸಲ್ಲ, ಗೊತ್ತಿರ್ಬೇಕು ನಿಮಗೆ. ಅವರು ಬರೀ ಆ ಬುಡ ಆಫೀಸ್ಗೆ ಮಾತ್ರ ಪ್ರಿಂಟ್ ಹಾಕಿ ಕೊಟ್ಟಿದ್ದಾರೆ ಆ ನೋಟಿಫಿಕೇಶನ್. ಎಲ್ಲಿ ಬಹಿರಂಗ ಬರಕೆಲ್ಲ ಲೈಬ್ರರಿಗೆ ಬರಬೇಕು, ವಾರ್ತಾ ಆಫೀಸ್ಗೆ ಬರಬೇಕು, ಇಲ್ಲೆಲ್ಲ ಬರಬೇಕು, ಎಲ್ಲೂ ಬಂದಿಲ್ಲ. ಎರಡು ಪೇಪರ್, ಆ ಪೇಪರ್ ನಾ ದೂರು ಕೊಟ್ಟೀನಿ, ಅದು ಪ್ರಕ್ರಿಯೆ ನಡೀತದೆ. ಹಾಂ, ಆ ಪೇಪರ್ ಹೆಸರು ಬೀದರ್ ಕ್ರಾಂತಿ. ಹಾಂ, ಬೀದರ್ ಕ್ರಾಂತಿ ಜಾಹೀರಾತಂದ ಈ ಸಿದ್ದರಾಮಯ್ಯ ಲೇಔಟು ವ್ಯಾಲ್ಯೂ ಇವೆಲ್ಲ ಆ ನೋಟಿಫಿಕೇಶನ್ ಆ ಪೇಪರ್ನಾಗ ಹಾಕ್ಸ್ಯಾರ. ಆ ಪೇಪರು ಒಂದು ಬೀದರ್ ಸಂದೇಶ ಎಂಬ ಪೇಪರ್ನಾಗ, ಬೀದರ್ ಸಂದೇಶ ಪೇಪರ್ನಾಗ ಎರಡು ಕಡೆ ಬಂದಿದ್ದು. ಕನ್ನಡ ಪೇಪರು ಒಂದು ಹಿಂದಿ ಪೇಪರ್ ಕೊಟ್ಟಾರ. ಆದರೆ ಕನ್ನಡ ಪೇಪರ್ನಾಗೆ ಬರೀ ಆಫೀಸ್ ಫೈಲಿಗೆ ಮಾತ್ರ.